ದಿವಂಗತ ಡಾಕ್ಟರ್ ಪುನೀತ್ ರಾಜ್ಕುಮಾರ್ ಅವರ 4ನೇ ವರ್ಷದ ಪುಣ್ಯಸ್ಮರಣೆ ಹಿನ್ನೆಲೆಯಲ್ಲಿ ಪುನೀತ್ ರಾಜ್ಕುಮಾರ್ ಅಭಿಮಾನಿ ಬಳಗದಿಂದ ಪುನೀತ್ ರಾಜ್ಕುಮಾರ್ ಪುತ್ಥಳಿ ನಿರ್ಮಾಣಕ್ಕೆ ಅಡಿಗಲ್ಲು ಪೂಜೆ ನೆರವೇರಿಸಲಾಯಿತು. davanagere ನಗರದ RMC link ರಸ್ತೆಯ ಶೇಖರಪ್ಪ ನಗರದಲ್ಲಿ ಡಾಕ್ಟರ್ ಪುನೀತ್ ರಾಜ್ಕುಮಾರ್ ಅಭಿಮಾನಿ ಬಳಗದಿಂದ 4ನೇ ವರ್ಷದ ಪುಣ್ಯಸ್ಮರಣೆ ಹಿನ್ನೆಲೆಯಲ್ಲಿ ಪುನೀತ್ ರಾಜ್ಕುಮಾರ್ ಭಾವಚಿತ್ರಕ್ಕೆ ಪುಷ್ಪ ನಮನ ಸಲ್ಲಿಸಿ ಮೌನಾಚರಣೆ ಮಾಡಿದ ಅಭಿಮಾನಿಗಳು ಬಳಿಕ ಪುತ್ಥಳಿ ನಿರ್ಮಾಣಕ್ಕೆ ಅಡಿಗಲ್ಲು ಪೂಜೆ ನೆರವೇರಿಸಿದರು. ಈಗಾಗಲೇ ಈ ವೃತ್ತಕ್ಕೆ ಡಾಕ್ಟರ್ ಪುನೀತ್ ರಾಜ್ಕುಮಾರ್ ವೃತ್ತ ಎಂದು ಹೆಸರಿಡಲಾಗಿದ್ದು, ಇಲ್ಲಿ ಹೊಸಪೇಟೆಯಲ್ಲಿರುವ ಹಾಗೆ ಪುನೀತ್ ರಾಜ್ಕುಮಾರ್ ಅವರ 12 ಅಡಿ ಎತ್ತರದ ಪುತ್ಥಳಿಯನ್ನು ಇನ್ನೆರಡು ತಿಂಗಳಲ್ಲಿ ಪುತ್ಥಳಿ ನಿರ್ಮಾಣವಾಗಲಿದೆ. ಪುನೀತ್ ರಾಜ್ಕುಮಾರ್ ಅವರು ದೈಹಿಕವಾಗಿ ನಮ್ಮಿಂದ ದೂರವಾಗಿರಬಹುದು, ಆದರೆ ಮಾನಸಿಕವಾಗಿ ನಮ್ಮಿಂದ ದೂರವಾಗಿಲ್ಲ. ಪುನೀತ್ ರಾಜ್ಕುಮಾರ್ ಅವರು ಅಜರಾಮರ. ಅವರ ಆದರ್ಶಗಳನ್ನು ಪ್ರತಿಯೊಬ್ಬರು ಮೈಗೂಡಿಸಿಕೊಳ್ಳುವಂತೆ ಅಭಿಮಾನಿಗಳು ಮನವಿ ಮಾಡಿದರು.
ಇವತ್ತು davanagere ಯಲ್ಲಿ ಶೇಖರಪ್ಪ ನಗರ RMC link ರೋಡಲ್ಲಿ ಡಾಕ್ಟರ್ ರಾಜ್ಕುಮಾರ್ ಮಗನಾದ ಪುನೀತ್ ರವರ 4ನೇ ವರ್ಷದ ಪುಣ್ಯ ಸ್ಮರಣೆ ಮಾಡ್ತಿದ್ದೀವಿ. ಆ ಅಂಗವಾಗಿ ಈ ಸರ್ಕಲಿಗೆ ಇವಾಗಲೇ ಪುನೀತ್ ಸರ್ಕಲ್ ಅಂತೇಳಿ ಪಾಲಿಕೆಯಲ್ಲಿ ಅಪ್ರೂವಲ್ ಆಗಿದೆ. ಇವತ್ತಿನ ದಿನ davanagere ಯಲ್ಲಿ ಈ ಸರ್ಕಲಲ್ಲಿ ಪುನೀತ್ ರಾಜ್ಕುಮಾರ್ ಅವರ ಪ್ರತಿಭೆ ಸ್ಥಾಪನೆ ಮಾಡೋಣ ಅಂತ ಹೇಳಿ ಅಡಿಪಾಯ ಪೂಜೆ ಇಟ್ಕೊಂಡಿವಿ. ಇನ್ನು 2 ತಿಂಗಳಲ್ಲಿ ಈ ಪ್ರತಿಭೆ ಸ್ಥಾಪನೆ ಆಗುತ್ತೆ. 12 ಅಡಿದು ಪ್ರತಿಭೆ ಅದು. ಹಂಪಿಯಲ್ಲಿ ಏನಿದೆಯಲ್ಲ ಅದೇ ಸಿಸ್ಟಮಲ್ಲಿ ಇಲ್ಲಿ davanagere ಯಲ್ಲಿ ಆಗುತ್ತೆ, ಸಾರಿ ಹೊಸಪೇಟೆಯಲ್ಲಿ.
ಇವತ್ತೇ ನಾವು ಅಪ್ಪು ಅವ್ರದ್ದು 4ನೇ ವರ್ಷದ ಪುಣ್ಯಸ್ಮರಣೆ ಕಾರ್ಯಕ್ರಮ ಇಟ್ಕೊಂಡಿದ್ದೀವಿ. ಇದಕ್ಕೆ ನಮ್ಮ ಅನಿಲ್ ಮತ್ತು ಅವ್ರ ತಂಡ ಭಾಳ ಇಷ್ಟಪಟ್ಟುಬಿಟ್ಟು ನಮ್ಮ davanagere ಯಲ್ಲೂ ಕೂಡ ಹೊಸಪೇಟೆ ಥರ ಒಂದು ಸ್ಟ್ಯಾಚು ಆಗಬೇಕು ಅಂಥೇಳಿ ಕನಸಿಡ್ಕೊಂಡು ಸತತ 2 ತಿಂಗಳಿಂದ ಪ್ರಯತ್ನ ಮಾಡ್ತಿದ್ದಾರೆ. ಅದಕ್ಕೆ ಇವತ್ತು ಕಾಲ ಕೂಡ ಬಂದಿದೆ. ಅದಕ್ಕೆ ಅಡಿಗಲ್ಲು ಕಾರ್ಯಕ್ರಮನ ಇವತ್ತು ಇಟ್ಕೊಂಡಿದ್ದೀವಿ. ಸೊ ಇನ್ನೆರಡು ತಿಂಗಳಂಗೆ ನಮ್ಮ ಶಿವ ಅವ್ರು ಹೇಳ್ದಂಗೆ 2 ತಿಂಗಳಲ್ಲಿ ಅದಕ್ಕೆ ಏನು ಬೇಕೋ ಎಲ್ಲ ವ್ಯವಸ್ಥೆ ಮಾಡಿಕೊಂಡು ಅದ್ಧೂರಿಯಾಗಿ ಅದನ್ನು ನಾವು ಅನಾವರಣ ಮಾಡಬೇಕು ಅಂತಿದ್ದೀವಿ. ಸೊ ಅದಕ್ಕೆ ನೀವು ಮೀಡಿಯಾ ಮಿತ್ರರು ಅವತ್ತು ಬಂದು ಸಹಕಾರ ಕೊಡಬೇಕು. ಹಾಗೆ ನಾವು ಅಪ್ಪು ಅಂತ ಹೇಳಿದ ತಕ್ಷಣ ಫಸ್ಟು ನೀವು ನೆನೆಸ್ಕೋಬೇಕಾಗಿರೋದು ಅವ್ರು ಹೇಗೆ ಬದುಕಿದ್ರು ಅಂತ ಹೇಳಿ. ಬರೇ ನಾವು ಅವರು ಇಂಥ ದಿವಸ ನೆನಪು ಮಾಡ್ಕೊಳ್ಳೋದು ಮತ್ತೆ ಬಿಡೋದು ಮಾಡೋದಲ್ಲ. ಅವ್ರೇನು ಒಳ್ಳೆ ಕೆಲಸ ಮಾಡಿದರು ಅದನ್ನು ನಾವು ಫಾಲೋ ಮಾಡ್ಕೊತ ಅವರ ಒಳ್ಳೊಳ್ಳೆ ಕೆಲಸಗಳನ್ನು ನಮ್ಮ ಮನಸ್ಸಲ್ಲೂ ಹಚ್ಕೊಂಡು ಎಲ್ಲರೂ ಒಳ್ಳೆ ಥರ ಬದುಕೋದಕ್ಕೆ ಅನುಕೂಲ ಆಗಲಿ, ಎಲ್ಲರೂ ಚೆನ್ನಾಗಿ ಬದುಕಿ, ಎಲ್ಲರೂ ಪ್ರೀತಿಯಿಂದ ಬದುಕಿ.
ಪುನೀತ್ ರಾಜ್ಕುಮಾರ್ ಅವರದು 4ನೇ ವರ್ಷದ ಪುಣ್ಯಸ್ಮರಣೆ ನಡೀತಾ ಐತಿ ಶೇಖರಪ್ಪನಗರ RMC link ರೋಡಲ್ಲಿ. ಎಲ್ಲ ಅಭಿಮಾನಿಗಳು ಸೇರ್ಕೊಂಡು ಈ ಒಂದು ಪುಣ್ಯಸ್ಮರಣೆ ಮಾಡ್ತಾ ಇದೀವಿ. ಈ ಹಿಂದೆ ಈ ಸರ್ಕಲ್ಗೆ ಪುನೀತ್ ರಾಜ್ಕುಮಾರ್ ಸರ್ಕಲ್ ಅಂತಂದು ಹೇಳ್ಬಿಟ್ಟು ಹೆಸರನ್ನ ಈ ವಾರ್ಡಿನ ಕಾರ್ಪೊರೇಟ್ರ್ ಸಂಯೋಗದಲ್ಲಿ ನಾಮಕರಣ ಮಾಡಿದ್ವಿ. ಅಂದಿನಿಂದ ಸ್ಟ್ಯಾಚ್ಯೂ ಮಾಡಿಸ್ಬೇಕನ್ನೋದೊಂದು ಆಶಯ ಇತ್ತು. ಹಂಗಾಗಿ ಹಿರಿಯರು ಆಮೇಲೆ ಅಭಿಮಾನಿಗಳು ಎಲ್ಲ ಕನ್ನಡ ಚಲನಚಿತ್ರ ಅಭಿಮಾನಿಗಳು ಸೇರಿ ಈ ಒಂದು ಸ್ಟ್ಯಾಚ್ಯೂ ಮಾಡ್ಬೇಕಂತ ಒಮ್ಮತದಿಂದ ಇವತ್ತು ಈ ಕಾರ್ಯಕ್ರಮ ಹಾಕ್ಕೊಂಡಿದ್ದೀವಿ. ಸ್ಟ್ಯಾಚ್ಯೂಗೋಸ್ಕರ ಅಡಿಗಲ್ ಪೂಜೆ ಹಾಗೂ ಪುಣ್ಯಸ್ಮರಣೆ ಸಮಾರಂಭ ನಡೆಸ್ತಾ ಇದೀವಿ.
ಇವತ್ತು ಎಲ್ಲ ಪುನೀತ್ ರಾಜ್ಕುಮಾರ್ ಅಭಿಮಾನಿಗಳು ಇವತ್ತು 4ನೇ ವರ್ಷದ ಪುಣ್ಯತಿಥಿಯನ್ನು ಆಚರಿಸ್ತಾ ಇದ್ದಾರೆ. ಇವತ್ತು ನಮಗೆ ಪುನೀತ್ ರಾಜ್ಕುಮಾರ್ ಅಗಲಿರೋದು 4ನೇ ವರ್ಷ ಆಯಿತು. ಅವರಿಂದ ಈ ಕರ್ನಾಟಕಕ್ಕೆ ಭಾಳ ಸಾಕಷ್ಟು ವಿದ್ಯಾವಂತರಿಗೆ ಭಾಳ ಬಡತನ ಬಂದಂಗಾಗಿದೆ. ವಿದ್ಯಾವಂತರಿಗೆ, ಯುವಕರಿಗೆ ಏನಪ್ಪ ಅಂದ್ರೆ ಭಾಳ ಮಾದರಿಯಾಗಿರ್ಬೇಕು. ಪಿಕ್ಚರ್ ತೆಗಿಯೋದು ಮುಖ್ಯನೇ ಇಲ್ಲ, ಅವ್ರದ್ರಲ್ಲಿ ದಾನ ಧರ್ಮ ಅವ್ರ ಕುಟುಂಬದಲ್ಲಿ ಭಾಳ ಇತ್ತು. ರಾಜ್ಕುಮಾರ್ ಫ್ಯಾಮಿಲಿ ಅಂದರೆ ಇಡೀ ಕರ್ನಾಟಕಕ್ಕೆ ನಂಬರ್ 1, ಇಡೀ ಇಂಡಿಯಾಕ್ಕೆ. ಆದರೆ ಇವತ್ತು ದಾನ ಧರ್ಮದಲ್ಲಿ ಅವ್ರ ಪಾಪ ನಮಗೆ ಅಗಲಿರೋದು ಈ ನಮ್ಮ ಯುವಕರಿಗೆ ಇವತ್ತೇನು ಇಲ್ಲಿ ಸ್ಥಾಪನೆ ಮಾಡ್ತಾರೆ ಅವ್ರ ಮೂರ್ತಿನ, ಅದಕ್ಕೆ ನಮ್ಮ ಕೈಲಾದ ನಾವು ಸಹಾಯ ಮಾಡಿ ನಮ್ಮ ಯುವಕರ ಜೊತೆಗಿದ್ದು ಪ್ರತಿ ವರ್ಷವೂ ಇನ್ನೂ ಹೆಚ್ಚಿನ ರೀತಿಯಲ್ಲಿ ಮತ್ತು ಬರ್ತಡೇ ಮತ್ತು ಪುಣ್ಯತಿಥಿ ಎರಡನ್ನೂ ಮಾಡ್ಕೊಂತ ಹೋಗಲಿ ಅಂತೇಳಿ ನಮ್ಮ ಯುವಕರು.
ರಾಜ್ಕುಮಾರ್ ಅವರನ್ನ ಸಣ್ಣ ಮಗು ಕರ್ಕೊಂಬಂದಿದ್ರು davanagere ಗೆ. ಸರಿತಾ ಅವರು ಜೊತೆಗಿದ್ದರು ಅವತ್ತಿನ ದಿವಸ. ಹೈಸ್ಕೂಲ್ ಫೀಲ್ಡಲ್ಲಿ ಬಂದಾಗ ನಾನು ಕಣ್ಣಿಂದ ನೋಡಿದ್ದೀನಿ ಅವ್ರನ್ನ. ಅದಾದ ನಂತರ ಅವ್ರು ಬಂದಂಥ ಪಿಕ್ಚರ್ಗಳು ಭೂಮಿಗೆ ಬಂದ ಭಗವಂತ, ವಸಂತ ಗೀತೆ, ಎರಡು ನಕ್ಷತ್ರ, ಧ್ರುವ ತಾರೆ, ಇನ್ನು ಅನೇಕ ಪಿಕ್ಚರ್ಗಳು ಆ ಸಣ್ಣ ವಯಸ್ಸಿನಲ್ಲೇ ನೋಡ್ಕೊಂತ ನೋಡ್ಕೊಂತ ಬಂದಂಥ ವ್ಯಕ್ತಿ ಇವತ್ತು ಈ ಮಟ್ಟಕ್ಕೆ ಬೆಳೆದಿದ್ರು ಚೆನ್ನಾಗಿ. ಇವತ್ತು ನಮ್ಮನ್ನೆಲ್ಲ ಅಗಲಿ ದೂರ ಆಗಿದ್ದಾರೆ. ನಾವೆಲ್ಲ ಸೇರಿ ಅವ್ರ ಮನಸ್ಸಿಗೆ ಒಂದು ಮನಸ್ಸಿಂದ ಒಂದು ಕೃತಜ್ಞತೆ ಹೇಳಿ ಆತ್ಮಕ್ಕೆ ಶಾಂತಿ ಸಿಗಲಿ. ಇವತ್ತು ಅವ್ರದ್ದು ಮೂರ್ತಿ ಸ್ಥಾಪನೆ ಮಾಡೋದಕ್ಕೆ ಒಂದು ಗುದ್ಲಿ ಪೂಜೆ ಮಾಡ್ತಾಯಿದ್ದೀವಿ. ಅದಕ್ಕೆ ನಮ್ಮ ಕಾರ್ಪೊರೇಟರ್ ಆದಂಥ ಶಿವಪ್ರಕಾಶ್ ಅವರು ಕೂಡ ಭಾಗವಹಿಸ್ತಾ ಇದ್ದಾರೆ. ಇನ್ನೂ ಬಂದಿಲ್ಲ, ಬರ್ತಾರೆ ಈಗ.